ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ವಿಶ್ವಗುರು ಬಸವೇಶ್ವರ ಭಾವನಾತ್ಮಕ ಚಿಂತನೆಗಳನ್ನು ಹಾಗೂ ಇವರ ವಚನಗಳ ತಿರುಳನ್ನು ದೇಶದ ಹೆಮ್ಮೆಯ ಸಂವಿಧಾನದಲ್ಲಿ ಅಳವಡಿಸಲಾಗಿದೆ ಎಂದು ಶಾಸಕ ಎನ್.ವಿ. ಗೋಪಾಲಕೃಷ್ಣ ತಿಳಿಸಿದರು. ಮೊಳಕಾಲ್ಮೂರು ಪಟ್ಟಣದ ತಾಲೂಕು ಪಂಚಾಯಿತಿ ಕಚೇರಿ ಆವರಣದಲ್ಲಿ ಬುಧವಾರ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಪಟ್ಟಣ ಪಂಚಾಯಿತಿಗಳ ಆಶ್ರಯದಲ್ಲಿ ಏರ್ಪಡಿಸಿದ್ದ ಶ್ರೀ ಬಸವೇಶ್ವರರ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿದರು. 12ನೇ ಶತಮಾನದಲ್ಲಿಯೇ ಮಹಿಳೆಯರಿಗೆ ಸಮಾನತೆ ನೀಡುವ ಹಕ್ಕನ್ನು ಅನುಭವ ಮಂಟಪದಲ್ಲಿ ಕಾಯಕ ರೂಪಕ್ಕೆ ತಂದ ಕೀರ್ತಿ ಬಸವಣ್ಣನವರದಾಗಿದೆ. ಇವರು ರಚಿಸಿದ ವಚನಗಳು ಸರಳ ರೂಪದಲ್ಲಿದ್ದು ಎಲ್ಲರಿಗೂ ಜ್ಞಾನ ಭಂಡಾರ ನೀಡುವುದರ ಜೊತೆಯಲ್ಲಿ ಅರ್ಥವಾಗುವಂತಿವೆ ಎಂದರು. ರಾಯದುರ್ಗ ಮಾಜಿ ಶಾಸಕ ಹಾಗೂ ಅಖಿಲ ಭಾರತ ವೀರಶೈವ ಮಹಾಸಭಾ ನಿಕಟಪೂರ್ವ ರಾಜ್ಯಾಧ್ಯಕ್ಷ ರಾಮಚಂದ್ರ ರೆಡ್ಡಿ ಮಾತನಾಡಿ, ಬಸವಣ್ಣನವರು ತಿಳಿಸಿದ 7 ಸೂತ್ರಗಳನ್ನು ಅಳವಡಿಸಿಕೊಂಡಲ್ಲಿ ದೇಶದಲ್ಲಿನ ಕೊಲೆ, ಸುಲಿಗೆ, ದರೋಡೆ, ಗಲಭೆ ಸೇರಿದಂತೆ ಇನ್ನಿತರ ಅಕ್ರಮಗಳು ಕಾಣದಾಗುತ್ತದೆ. ಕಾಯಕದಿಂದ ಮಾತ್ರ ದೇಶದ ಅಭಿವೃದ್ಧಿ ಸಾಧ್ಯವಾಗಲಿದೆ ಎಂದರು. ಕಾರ್ಯಕ್ರಮಕ್ಕೂ ಮುಂಚೆ ಪಟ್ಟಣದ ನುಂಕೆಮಲೆ ಸಿದ್ದೇಶ್ವರ ಸ್ವಾಮಿ ಸಭಾಭವನದಿಂದ ಬಸವಣ್ಣನವರ ಭಾವಚಿತ್ರವನ್ನು ಮೆರವಣಿಗೆ ನಡೆಸಲಾಯಿತು. ಹೆಚ್ಚು ಅಂಕ ಪಡೆದ ಸಮುದಾಯದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಪ್ರೋತ್ಸಾಹಿಸಲಾಯಿತು. ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಬೆಮ್ಮಗಿರಿ ಬೆಟ್ಟದ ಸೋಮಶೇಖರ ಸ್ವಾಮೀಜಿ, ಕೆಕೆಪುರ ರುದ್ರಾಕ್ಷಿ ಮಠದ ಡಾಕ್ಟರ್ ವೀರಭದ್ರಯ್ಯ ಸ್ವಾಮಿ ವಹಿಸಿಕೊಂಡಿದ್ದರು. ವರದಿಗಾರರು ರುದ್ರೇಶ್, A2Z TV, Molakalmuru.
ಮೂಲಕ ತನ್ನ ಭಕ್ತಿಯ ಶ್ರೇಷ್ಠತೆಯನ್ನ ತೋರಿಸ್ತಕ್ಕಂಥ ಮೃದುತ್ವ ಸ್ವಭಾವದ ಬಸವಣ್ಣರು ಅವತ್ತೇ ತೋರಿಸ್ಕೊಟ್ಟಿದ್ದಾರೆ. ಅವರಿಗೆ ಸರಿಸಮಾನವಾಗಿರ್ತಕ್ಕಂಥ ಗುರುವಿಲ್ಲ, ಅವರಿಗೆ ತಿಳಿದಂಥ ವ್ಯಕ್ತಿತ್ವ ಇನ್ನೊಬ್ಬರಲ್ಲಿ ಇಲ್ಲ. ಆರ್ಥಿಕದ ತಜ್ಞರಾಗಿದ್ದು, ಡಾಕ್ಟರೇಟ್ ಪಡೆದಲ್ಲಿರ್ತಕ್ಕಂಥ ಒಬ್ಬ ಡಾಕ್ಟರ್ ಆಗಿದ್ದು, ಸಮಾಜದಲ್ಲಿರ್ತಕ್ಕಂಥ ಆಗುಗಳ ಬಗ್ಗೆ ಚಿಂತನೆ ಮಾಡಿಕೊಂಡು ಯಾವ ಜಾತಿಗೆ ಯಾವ ವ್ಯವಸ್ಥೆ ಮಾಡಿಕೊಟ್ರೆ ಅನುಕೂಲ ಆಗುತ್ತೆ ಅನ್ನೋ ದೂರದೃಷ್ಟಿ ಇಟ್ಕೊಂಡು ಕ್ರಾಂತಿಯನ್ನು ಒಳಗಿರ್ತಕ್ಕಂಥ ವ್ಯಕ್ತಿ. ಆರ್ಥಿಕದ ಸಬಲತೆಗೋಸ್ಕರ ಹೋರಾಟ ನಡೀತಕ್ಕಂಥ ಸಂದರ್ಭದಲ್ಲಿ ವಿಶ್ವಗುರು ಬಸವಣ್ಣವರು ಬರೆದಿರ್ತಕ್ಕಂಥ ಚಿಂತನೆಗೆ ಒಳಪಟ್ಟಿರ್ತಕ್ಕಂಥ ಆರ್ಥಿಕ ವ್ಯವಸ್ಥೆಯನ್ನೇ ಅವರು ಬೇಸ್ ಮಾಡಿಕೊಂಡು ಅವರು ಸಂವಿಧಾನ ಬರೀತಾರೆ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.